ಅಮ್ಮ, ಧಾರಾವಾಹಿ ಬಗ್ಗೆ.
ಹ್ಞೂ ಧಾರಾವಾಹಿ ನನ್ನ ದೇವರು ಅಂತ ಹೆಸರಿಟ್ಟಿದ ಮೇಲೆ ಗೊತ್ತಾಗುತ್ತೆ ದೇವ್ರನ್ನ ಅವ್ರು ಎಷ್ಟು ಇದು ಮಾಡ್ತಿದ್ದಾರಂತೆ. ನನಗೆ ಒಂದು ಅದ್ಭುತವಾದ ಪಾತ್ರಗಳನ್ನು ಕೊಟ್ಟಿದ್ದಾರೆ. ಆ ಪಾತ್ರನ ನಿಭಾಯಿಸಬೇಕು, ಕನ್ನಡಿಗರ ಮನಸ್ಸಿಗೆ ನಾನು ಹೋಗಬೇಕು, ಆರು ಕೋಟಿ ಕನ್ನಡಿಗರ ಆಶೀರ್ವಾದ ಪಡಿಬೇಕು. ಅವರು ಒಪ್ಪಿದ್ರೆ ಅಭಿಮಾನಿಗಳು ದೇವರು ಅಂತ ರಾಜ್ಕುಮಾರ್ ಅವರೇ ಹೇಳಿದ್ದಾರೆ. ಅದು ನೂರಕ್ಕೆ ನೂರು ಸತ್ಯ. ಅಭಿಮಾನಿಗಳು ಒಪ್ಪಿದ್ರೇ ನಮಗೆ ಶ್ರೇಯಸ್ಸು, ಆಶೀರ್ವಾದ ಸಿಗುತ್ತೆ. ನನಗೂ ಒಂದು ಉತ್ತಮವಾದ ಪಾತ್ರನ ಕೊಟ್ಟಿದ್ದಾರೆ. ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನೋ ಗೊತ್ತಿಲ್ಲ, ನೀವು ಮೆಚ್ಚಿ ಆಶೀರ್ವಾದ ಮಾಡಬೇಕು ಅಷ್ಟೇ.
ಯಾವ ಪಾತ್ರ
ನನಗೆ ರಾ ರಾಜಮಾತೆ ರಾಜಮ್ಮನವರು ಅಂತ ಒಂದು ದೊಡ್ಡ ಮನೆತನದ ಮಹಿಳೆ, ಒಂದು ಆ ಮನೆಯನ್ನು ಹೇಗೆ ಮೇಂಟೈನ್ ಮಾಡ್ತಾರೆ, ಆ ಮನೇಲಿ ಏನೇನು ಕತೆಗಳು ನಡೆಯುತ್ತೆ, ಎಲ್ಲಿ ರಾಜಕೀಯ ಇರುತ್ತೆ, ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಯಾರನ್ನು ಎಲ್ಲಿಡಬೇಕು, ಯಾರನ್ನು ಹೇಗೆ ನಿಭಾಯಿಸಬೇಕು, ಮಗನ ಭವಿಷ್ಯದ ಬಗ್ಗೆ ಹೇಗೆ ಗಮನ ಕೊಡಬೇಕು, ಮಗುಷ ಮಗನಿಗೆ ಒಂದು ಒಳ್ಳೆ ಉತ್ತಮವಾದ ಭವಿಷ್ಯ ಬೇಕು ಅಂತ ಹೇಳಿ ಚಿಂತನೆ ಮಾಡೋ ತಾಯಿ ಕ್ಯಾರೆಕ್ಟರ್.
ರೀಲು ರಿಯಲ್ ಎರಡು ಕಡೆನೂ ಸೊಸೆ ಹುಡುಕ್ತಾ ಇದ್ದೀರಾ?
ಮಾಡಲೇಬೇಕಲ್ಲಮ್ಮ, ತಾಯಿಯಾಗಿ ರಿಯಲಲ್ಲೂ ಮಾಡಬೇಕು, ರೀಲಲ್ಲೂ ಮಾಡಬೇಕು. ಸೊ ಅದು ಮಾಡಲೇಬೇಕು. I have to do, ನನ್ನ ಕರ್ತವ್ಯ ಅದು.
ಅಮ್ಮ, ದಿನಾಂಕ ಏನಾದ್ರು ನಿಗದಿ ಮಾಡಿದ್ದೀರಾ?
sonal monteiro ಅವರ ಹೆಸರು.
ಇಲ್ಲ, ಇನ್ನೂ ಏನು ಫಿಕ್ಸ್ ಮಾಡಿಲ್ಲ, ಡೇಟು ಗೀಟು ಎಲ್ಲ ಫಿಕ್ಸ್ ಮಾಡಿಲ್ಲ. ತರುಣೇ ಎಲ್ಲ ಮಾಡ್ತಾನೆ. ಅವನಷ್ಟು ದೊಡ್ಡ ಒಂದು ನಿರ್ದೇಶ ಆಗಿರೋ ಆಗಿರುವಾಗ ನಿಮ್ಮನ್ನೆಲ್ಲ ಬಿಟ್ಟಂತೂ ಮಾಡೋಕ್ಕಾಗಲ್ಲ. ನೀವೆಲ್ಲ ಬೇಕೇ ಬೇಕು ನಮಗೆ. ಸೊ ಹಾಗಾಗಿ ನಿಮಗೆ ಅವನೇ ಒಂದು ಏನದು ಅದ್ಭುತವಾದ ಒಂದು ಬಾಂಬ್ ಸಿಡಿಸ್ತಾನೆ, ನಾನು ಹಿಂಗೆ ಮದುವೆ ಆಗ್ತೀನಿ ಅಂತ. ಸೊ ಅಲ್ಲಿವರೆಗೂ ವೇಟ್ ಮಾಡ್ರಪ್ಪ.
malathi ಅಮ್ಮನ ಸೊಸೆ ಹೇಗಿರ್ಬೇಕು ಅಂತ?
ನನಗೆ ನಾನು ಹೇಳಿದ್ನಲ್ಲ, ದಾರಿಯಲ್ಲಿ ಇರೋ ಹುಡುಗಿನ ಕರ್ಕೊಂಬಂದು ಇಷ್ಟಪಟ್ಟಿದ್ದೀನಿ ಅಂದರೆ ನಾವು ಕಣ್ಣು ಮುಚ್ಕೊಂಡು ಜೈ ಅಂತೀನಿ.
ಈಗ sonal monteiro ಅವರ ಹೆಸರು ಕೇಳಿ ಬರ್ತಾ ಇದೆ ನಿಜ?
ಹಾಂ, ಕೇಳಿ ಬರ್ತಾ ಇದೆ, ನಂಗೆ ಸಂತೋಷ. ಅವನು ಯಾರನ್ನ ಮದುವೆ ಆದರೂ ಸಂತೋಷ.
ಡೇಟ್ ಏನಾದರೂ ಅನ್ಕೊಂಡಿದ್ರು ಮಾತುಕತೆ ಇದು?
ಇಲ್ಲ, ಇನ್ನೂ ಆಗಿಲ್ಲ. ಇಲ್ಲ ಇಲ್ಲ.
ಅಮ್ಮ, ಹಲವು ವರ್ಷಗಳಿಂದ ಸೀರಿಯಲ್ಗೆ ಬಂದಿದ್ದೀರಾ, ಹಲವು ವರ್ಷಗಳಾದ್ಮೇಲೆ ತರುಣ್ ಅವ್ರು ಏನು ಹೇಳಿದ್ರು?
ಹ್ಞೂ ಏನು ಕರೋನಾ ಆದಮೇಲೆ ಬಂದಿಲ್ಲ ನಾನು, ಡ್ರಾಮಾಕ್ಕೂ ಹೋಗ್ತಾ ಇಲ್ಲ.
ಓಕೆ
ಸೊ ಡ್ರಾಮಾಗಳು ಈಗ ಮನೋರಂಜನೆ ಮನೆಗೆ ಬಂದಿರೋದ್ರಿಂದ ಥಿಯೇಟ್ರಿಗೆ ಬಂದು ನಾಟಕ ನೋಡೋಕ್ಕೆ ಸ್ವಲ್ಪ ಕಮ್ಮಿ. ಏನಿದ್ರು ಉತ್ತರ ಕರ್ನಾಟಕ ಜನನೇ ನಾಟಕಗಳನ್ನು ನೋಡೋದು. ಬಟ್ ಈಗ ಸೀರಿಯಲ್ಗೆ ಶ್ರುತಿ ಅಮ್ಮ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಬಂದಿದ್ದೀನಿ ಅಷ್ಟೇ.
ಮಗನು ಕಿರುತೆರೆಯಲ್ಲಿ ಬ್ಯುಸಿ ಆಗಿದ್ದೀರಾ, ನೀವು ಕಿರುತೆರೆಯಲ್ಲಿ ಬ್ಯುಸಿ ಆಗ್ತಾ ಇದ್ದೀರಾ.
ಅವರು ಮಹಾನಟಿ ಒಳಗೆ ಮಹಾನಟನಾಗಿ ಅವನು ಅದ್ಭುತವಾಗಿದ್ದಾನೆ. ಸೊ ಮಹಾನಟಿ ಬ್ಯುಸಿ ಇದ್ದಾನೆ. ಇನ್ನು ಎರಡು ಎಪಿಸೋಡನ್ನೇ ಇರಬೇಕು ಅಂದ್ಕೊಳ್ತೀನಿ. ನಾಳೆನೂ ನಾಡಿದ್ದು ಶೂಟಿಂಗ್ ಇದೆ ಅವನಿಗೆ, ಸೊ ಹೋಗ್ತಾನೆ.
ಒಂದು ಡೇಟು ಅನೌನ್ಸ್ ಅಂದರೆ ಜನರೇ ಅನೌನ್ಸ್ ಮಾಡಿದ್ರು ಒಂಬತ್ತು ಆಗಸ್ಟ್ ಒಂಬತ್ತು ಹತ್ತು ಹನ್ನೊಂದು ಅಂತ.
ಇಲ್ಲಪ್ಪ, ಛತ್ರಗಳು ಸಿಗ್ಬೇಕಲ್ಲ.
ಇದು ಅಲ್ಲ ಅಲ್ಲ ಅಂದರೆ ಒಂದು ಇದರಲ್ಲಿ ಇನ್ಸ್ಟಾಗ್ರಾಮ್ ಇದರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರೇ ಒಂದು ಊಹೆ ಮಾಡ್ಕೊಂಡು ಒಂದು ಇದು ಮಾಡಿದ್ದಾರೆ ಮಾಡಿದರು.
ಹೌದು ಹೌದು, ಹಂಗೆ ಮಾಡ್ತಾರೆ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಇನ್ನು ಡೇಟ್ ಕನ್ಫರ್ಮ್ ಆಗಿಲ್ಲ.
ಓಕೆ
ತರುಣ್ ಹೇಳ್ತಾನೆ ಎಲ್ಲಾನು.
ಚಿತ್ರರಂಗದ ಬೆಳವಣಿಗೆ.
ಬಗ್ಗೆ ಏನ್ ಹೇಳ್ತೀರಾ?
ಏನಪ್ಪ, ದೇವರು ಆ ರಂಗದೇವತೆ ಆಶೀರ್ವಾದ ಮಾಡಿದ್ದಾಳೆ, ಆ ಚಿತ್ರರಂಗದಲ್ಲಿ ಬೆಳೀತಾ ಇದ್ದಾರೆ, ಅಭಿಮಾನಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ಸುಧೀರ್ ಅವರು ಹಾಗೆ ಮೂವತ್ತೈದು ವರ್ಷದಲ್ಲಿ ಅವರು ನಿರಂತರ ರಂಗಭೂಮಿ ಬಿಟ್ಟಾದ್ಮೇಲೆ ಚಲನಚಿತ್ರದಲ್ಲಿ ಸುಮ್ಮನೆ ಒಂದು ಎಸ್ ಬಾಸ್ ನೋ ಬಾಸ್ ಅನ್ನೋ ಪಾತ್ರಕ್ಕೆ ಬಂದು, ಆಮೇಲೆ ರಾಮ ಲಕ್ಷ್ಮಣ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿ ಇನ್ನೂರ ಎಂಬತ್ತಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಸುಧೀರ್ ಅವರು. ಆದರೆ ಅವ್ರಿಗೊಂದು ಅವಾರ್ಡ್ ಬಂದಿಲ್ಲ ಅಂತ ಯಾವಾಗಲೂ ಬೇಸರ ಮಾಡ್ಕೊಳ್ತಾ ಇದ್ರು. ಸೊ ಅಂಥ ಅದ್ಭುತವಾದ ನಮ್ಮ ಮಕ್ಕಳು ಇವತ್ತು ಚಿತ್ರರಂಗದಲ್ಲಿ ಮೆರಿತಾ ಇದ್ದಾರೆ ಅಂದರೆ ನನಗೆ ಹೆಮ್ಮೆ. ಬಟ್ ನಾನು ಯಾವುದು ಕನಸು ಕಾಣಲ್ಲ, ಓ ನನ್ನ ಮಕ್ಕಳು ಹೀಗೆ ಇರಬೇಕು ಹಾಗೇ ಇರಬೇಕು ಅಂತ ಕನಸು ಕಾಣೋಲ್ಲ. ಆಶೀರ್ವಾದ ಮಾಡಿದಾಳ ರಂಗದಾಯಿ, ರಂಗಭೂಮಿ, ನಾನು ಸಂತೋಷ ಪಡ್ತೀನಿ ಅಷ್ಟೆ.
ಈ ಥರದ ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ತರುಣ್ ಅವ್ರಿಗೆ ಏನಾದ್ರು ನಿಮ್ಗೆ ಐಡಿಯಾ ಇದೆಯಾ? ಈ ಥರ ಮಾಡಲೇಬೇಕು.
ಅವನು ನಿರ್ದೇಶಕ ಆಗ್ತಾನಂತ ಕನಸೇ ಕಂಡವಳಲ್ಲ ನಾನು. ಅವನೇನೋ ಆಫೀಸಲ್ಲಿ ಒಂದು ಕ್ಲರ್ಕೋ ಏನೋ ಒಂದು ಇಂಜಿನಿಯರ್ ಮಾಡಿಕೊಂಡು ಒಂದೆಲ್ಲರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ಅಂತ ಆ ಫೀಲ್ಡಿಗೆ ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಅವನು ಇಷ್ಟು ದೊಡ್ಡ ಫೀಲ್ಡಿಗೆ ಬರ್ತಾನೆ, ಇಷ್ಟು ಜನರ ಆಶೀರ್ವಾದ ಪಡ್ತಾ ಪಡಿತಾನೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ.
ಮತ್ತೊಮ್ಮೆ.